ಎಲ್ಲ ಬೆಳವಣಿಗೆಗಳ ನಡುವೆ ವಿರೋಧ ಪಕ್ಷದವರ ಮಾತು ಕೂಡ ಬಹಳ ಇಂಟ್ರೆಸ್ಟಿಂಗ್ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ದಸರಾದಲ್ಲಿ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಭಾಗವಹಿಸೋದು ಅನುಮಾನ ಅಂತ, ಅಷ್ಟರೊಳಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ ಶ್ರೀವತ್ಸ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ಫ್ಯಾಕ್ಟ್ ಈ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರು ಶುರುವಿನಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಒಂದಷ್ಟು ದಾಖಲೆಗಳನ್ನ ಹೊರಗಿಟ್ಟು ಇಂಥದ್ದೊಂದು ಹಗರಣ ನಡೆದಿದೆ, ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರವೂ ಇದೆ ಅಂತ ಹೇಳಿ ಮಾತನಾಡಿದವರ ಪೈಕಿ ಮೊದಲಿಗರು ಬಿಜೆಪಿಯ ಶಾಸಕ ಶ್ರೀವತ್ಸ ಅವರು. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡ್ಲಿ ಅಂತ ಆಗ್ರಹಿಸಿದ್ದಾರೆ.
ಆರಂಭದಿಂದ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದ್ರಿ ಸರ್. ಇವತ್ತೆಲ್ಲ ಒಂದು ಕಡೆ ಜಯ ಸಿಕ್ಕಿದೆ ಸರ್.
ಜಯ ಸಿಕ್ಕಿದೆ ಅನ್ನೋದಕ್ಕಿಂತ ತಡವಾಗಿ ನಾವು ಹೇಳಿರೋ ಅಂಶಗಳಿಗೆ ಮುಖ್ಯಮಂತ್ರಿಗಳ ಮನೆಯವರು ಸ್ಪಂದಿಸಿದ್ದಾರೆ. ನಾನೀಗ ಮಾಧ್ಯಮಕ್ಕೆ ನಾನು ವಿಶೇಷವಾಗಿ ನಿಮ್ಮ ಚಾನಲ್ಗೆ ಧನ್ಯವಾದ ಹೇಳಲೇಬೇಕು. ಎಳೆ ಎಳೆಯಾಗಿ ವಾರಗಟ್ಟಲೆ ಇದನ್ನು ಧಾರಾವಾಹಿ ಥರ ಇದನ್ನು ಟೆಕ್ನಿಕಲ್ ಕಮಿಟಿ ರಿಪೋರ್ಟನ್ನು ಹೊರಗೆ ತಂದ್ರಿ. ಎಲ್ಲದರ ಪರಿಣಾಮ ಮೂರು ತಿಂಗಳು ಬೇಕಾಯ್ತಾ ಸರ್ ಹದಿನಾಲ್ಕು ಸೈಟ್ ವಾಪಸ್ ಕೊಡೋಕ್ಕೆ? ಅರವತ್ತೆರಡು ಕೋಟಿ ಕೇಳಿದ್ದೆಲ್ಲೋಯ್ತು ಹಂಗಾದ್ರೆ. ಐವತ್ತಾರು ಕೋಟಿ ಹೆಚ್ಚುವರಿ ಪಡೆದಿದ್ದಾರೆ ಅಂತ ಕೋರ್ಟ್ ಅಬ್ಸರ್ವೇಷನ್ ಇದೆಯಲ್ಲ, ಅದೆಲ್ಲಿಗೆ ಹೋಗುತ್ತೆ ಹಂಗಾದ್ರೆ? ಒಟ್ಟಾರೆ ಗೋಜಲ್ ಮಾಡ್ಕೋತಿದ್ದಾರೆ, ಅವರ ಕಾಲಿನ ಮೇಲೆ ಅವರೇ ಕಲ್ಲೆತ್ತಾಕೋತಾ ಇದ್ದಾರೆ.
ನಿನ್ನೆ ಎರಡು ಪತ್ರ ಬರೆದಿದ್ದಾರೆ, ಒಂದು ಮೂಡಾಗೆ, ಮತ್ತೊಂದು ಭಾವನಾತ್ಮಕವಾದಂತಹ ಪತ್ರ. ನನ್ನ ಪತಿ ಅದು ನಲವತ್ತು ವರ್ಷಗಳಿಂದ ಯಾವುದೇ ರೀತಿಯಾದಂತಹ ಕಪ್ಚಿಕೆಯನ್ನು ತಗೊಂಡಿರಲಿಲ್ಲ, ಈ ಒಂದು ಪ್ರಕರಣದ ತೊಂದರೆ ಆಗೋದಾದ್ರೆ ನಾನು ವಾಪಸ್ ಕೊಡ್ತೇನೆ ಅನ್ನುವಂಥ ಭಾವನಾತ್ಮಕ ಪತ್ರವನ್ನು ಬರೆದು ವಾಪಸ್ ಕೊಡ್ತಾ ಇರುವಂಥದ್ದು.
ಯಾರು ಬರೆಸಿರೋದು ಇವ್ರ ಹತ್ರ? ಯಾಕೆ ಹಂಗಾದ್ರೆ ಸ್ವಂತ ಹ್ಯಾಂಡ್ ರೈಟಿಂಗಲ್ಲಿ ಯಾಕೆ ಬರೀಲಿಲ್ಲ? ನಾನು ಹೇಳೋದು ಮೇಡಮ್ ಅವ್ರ ಬಗ್ಗೆ ಅಪಾರ ಗೌರವ ಇದೆ, ಒಂದು ಹೆಣ್ಮಗಳು ಯಾವತ್ತೂ ಹೊರಗೆ ಬಂದಿರಲಿಲ್ಲ. ಆದರೆ ಈ ಥರ ಪ್ರಕರಣ ಬಂದು ಮೂರು ತಿಂಗಳಾಯ್ತಲ್ಲ, ಯಾಕೆ ಸುಮ್ಮನಿದ್ರು ಮೂರು ತಿಂಗಳಿಂದ? ಮೊದಲನೇ ದಿವಸನೇ ಇಲ್ಲ ರೀ, ನಿಮ್ಮ ನನ್ನಿಂದ ನಿಮಗೆ ಹೆಸರು ಕೆಡ್ತಾ ಇದೆ, ಬೇಡ ನಾನೆಲ್ಲ ವಿಡ್ರಾ ಮಾಡ್ತೀನಿ ಅಂತ ಮಾಡಿಬಿಟ್ಟು ತನಿಖೆ ಕೊಟ್ಟಿದ್ದಿದ್ರೆ ಅವತ್ತು ಯಾಕೆ ನಡ್ಕೊಳ್ಳಿಲ್ಲ? ಇವತ್ತು ನನ್ನ ಇ ಡಿ ಎಂಟ್ರ್ ಆದಮೇಲೆ ಯಾಕೆ ನಡ್ಕೊಂಡ್ರೆ? ಯಾಕೆ ಹೈಕೋರ್ಟಿನ ತೀರ್ಪಿನ ವಿರುದ್ಧ ಇನ್ನೂ ಮೇಲ್ಮನವಿ ಸಲ್ಸಕ್ಕೆ ಹೋಗಿಲ್ಲ ನೀವು? ಎಲ್ಲೋ ಒಂದು ಕಡೆ ಅಭಿಷೇಕ್ ಮನು ಸಿಂಘ್ವಿ ಬಂದರು, ನಿಮ್ಮ ಕಪಿಲ್ ಸಿಬಾಲ್ ಬಂದರು, ರವಿವರ್ಮ ಕುಮಾರ್ ಬಂದರು, ನಿಮ್ಮ ಯಾವ ಕೇಸನ್ನು ಅವರು ದಡ ಮುಟ್ಸೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಫ್ಯಾಕ್ಟ್ಸ್ ವೀಕ್ ಇತ್ತು. ನಿಮ್ಮ ವಿರುದ್ಧ ನೀವೇನು ಅಂದ್ಕೊಂಡಿದ್ರೆ ನಮ್ಮ ಪರವಾದಂದರೆ ನಿಜವಾದಂಥ ಬಲವಾದಂಥ ಫ್ಯಾಕ್ಟ್ಸ್ ಪರನೇ ತೀರ್ಪು ಬರಬೇಕಾಗಿತ್ತು. ಯಾರೂ ನಿಮ್ಮ ಕೈಲಿ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಯಾಕೆಂದರೆ ದಾಖಲೆಗಳು ನಿಮ್ಮ ವಿರುದ್ಧವಾಗಿತ್ತು. ಹಾಗಾಗಿ ನೆನ್ನೆ ಬರೆದಿದ್ದಾರೆ, ವಾಪಸ್ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಕವಡೆ ಕಿಮ್ಮತ್ತು ಇಲ್ಲ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ.
ಇದಿಷ್ಟು ಶಾಸಕ ಶ್ರೀವತ್ಸ ಅವರ ಮಾತುಗಳು. ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ಜೊತೆಗೆ ದಸರಾದ ಕಾರ್ಯಕ್ರಮದ ಕೂಡ ಭಾಗಿಯಾಗಬಾರ್ದು. ಇದೆಲ್ಲದರ ಹೊರತಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಆಗಿರುವಂತಹ ಏನು ಈಗಾಗಲೇ ಸೈಟ್ಗಳ ಪಡ್ಕೊಂಡಿದ್ದಾರೆ, ಅವರು ಮತ್ತೊಬ್ಬರಿಗೆ ಪರಭಾರೆಯನ್ನು ಮಾಡೋದನ್ನ ನಿಲ್ಲಿಸಬೇಕು ಅನ್ನೋ ಮಾತುಗಳು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರಹಳ್ಳಿ, republic Kannada, ಮೈಸೂರು.
ಎಲ್ಲ ಬೆಳವಣಿಗೆಗಳ ನಡುವೆ ವಿರೋಧ ಪಕ್ಷದವರ ಮಾತು ಕೂಡ ಬಹಳ ಇಂಟ್ರೆಸ್ಟಿಂಗ್ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ದಸರಾದಲ್ಲಿ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಭಾಗವಹಿಸೋದು ಅನುಮಾನ ಅಂತ, ಅಷ್ಟರೊಳಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ ಶ್ರೀವತ್ಸ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ಫ್ಯಾಕ್ಟ್ ಈ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರು ಶುರುವಿನಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಒಂದಷ್ಟು ದಾಖಲೆಗಳನ್ನ ಹೊರಗಿಟ್ಟು ಇಂಥದ್ದೊಂದು ಹಗರಣ ನಡೆದಿದೆ, ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರವೂ ಇದೆ ಅಂತ ಹೇಳಿ ಮಾತನಾಡಿದವರ ಪೈಕಿ ಮೊದಲಿಗರು ಬಿಜೆಪಿಯ ಶಾಸಕ ಶ್ರೀವತ್ಸ ಅವರು. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡ್ಲಿ ಅಂತ ಆಗ್ರಹಿಸಿದ್ದಾರೆ.
ಆರಂಭದಿಂದ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದ್ರಿ ಸರ್, ಇವತ್ತೆಲ್ಲ ಒಂದು ಕಡೆ ಜಯ ಸಿಕ್ಕಿದೆ ಸರ್.
ಜಯ ಸಿಕ್ಕಿದೆ ಅನ್ನೋದಕ್ಕಿಂತ ತಡವಾಗಿ ನಾವು ಹೇಳಿರೋ ಅಂಶಗಳಿಗೆ ಮುಖ್ಯಮಂತ್ರಿಗಳ ಮನೆಯವರು ಸ್ಪಂದಿಸಿದ್ದಾರೆ. ನಾನೀಗ ಮಾಧ್ಯಮಕ್ಕೆ ನಾನು ವಿಶೇಷವಾಗಿ ನಿಮ್ಮ ಚಾನಲ್ಗೆ ಧನ್ಯವಾದ ಹೇಳಲೇಬೇಕು. ಎಳೆ ಎಳೆಯಾಗಿ ವಾರಗಟ್ಟಲೆ ಇದನ್ನು ಧಾರಾವಾಹಿ ಥರ ಇದನ್ನು ಟೆಕ್ನಿಕಲ್ ಕಮಿಟಿ ರಿಪೋರ್ಟನ್ನು ಹೊರಗೆ ತಂದ್ರಿ. ಎಲ್ಲದರ ಪರಿಣಾಮ ಮೂರು ತಿಂಗಳು ಬೇಕಾಯ್ತಾ ಸರ್ ಹದಿನಾಲ್ಕು ಸೈಟ್ ವಾಪಸ್ ಕೊಡೋಕ್ಕೆ? ಅರವತ್ತೆರಡು ಕೋಟಿ ಕೇಳಿದ್ದೆಲ್ಲೋಯ್ತು ಹಂಗಾದ್ರೆ. ಐವತ್ತಾರು ಕೋಟಿ ಹೆಚ್ಚುವರಿ ಪಡೆದಿದ್ದಾರೆ ಅಂತ ಕೋರ್ಟ್ ಅಬ್ಸರ್ವೇಷನ್ ಇದೆಯಲ್ಲ, ಅದೆಲ್ಲಿಗೆ ಹೋಗುತ್ತೆ ಹಂಗಾದ್ರೆ? ಒಟ್ಟಾರೆ ಗೋಜಲ್ ಮಾಡ್ಕೋತಿದ್ದಾರೆ, ಅವರ ಕಾಲಿನ ಮೇಲೆ ಅವರೇ ಕಲ್ಲೆತ್ತಾಕೋತಾ ಇದ್ದಾರೆ.
ನಿನ್ನೆ ಎರಡು ಪತ್ರ ಬರೆದಿದ್ದಾರೆ, ಒಂದು ಮೂಡಾಗೆ, ಮತ್ತೊಂದು ಭಾವನಾತ್ಮಕವಾದಂತಹ ಪತ್ರ. ನನ್ನ ಪತಿ ಅದು ನಲವತ್ತು ವರ್ಷಗಳಿಂದ ಯಾವುದೇ ರೀತಿಯಾದಂತಹ ಕಪ್ಚಿಕೆಯನ್ನು ತಗೊಂಡಿರಲಿಲ್ಲ, ಈ ಒಂದು ಪ್ರಕರಣದ ತೊಂದರೆ ಆಗೋದಾದ್ರೆ ನಾನು ವಾಪಸ್ ಕೊಡ್ತೇನೆ ಅನ್ನುವಂಥ ಭಾವನಾತ್ಮಕ ಪತ್ರವನ್ನು ಬರೆದು ವಾಪಸ್ ಕೊಡ್ತಾ ಇರುವಂಥದ್ದು.
ಯಾರು ಬರೆಸಿರೋದು ಇವ್ರ ಹತ್ರ? ಯಾಕೆ ಹಂಗಾದರೆ ಸ್ವಂತ ಹ್ಯಾಂಡ್ ರೈಟಿಂಗಲ್ಲಿ ಯಾಕೆ ಬರೀಲಿಲ್ಲ? ನಾನು ಹೇಳೋದು ಮೇಡಮ್ ಅವ್ರ ಬಗ್ಗೆ ಅಪಾರ ಗೌರವ ಇದೆ, ಒಂದು ಹೆಣ್ಮಗಳು ಯಾವತ್ತೂ ಹೊರಗೆ ಬಂದಿರಲಿಲ್ಲ. ಆದರೆ ಈ ಥರ ಪ್ರಕರಣ ಬಂದು ಮೂರು ತಿಂಗಳಾಯ್ತಲ್ಲ, ಯಾಕೆ ಸುಮ್ಮನಿದ್ರು ಮೂರು ತಿಂಗಳಿಂದ? ಮೊದಲನೇ ದಿವಸನೇ ಇಲ್ಲ ರೀ, ನಿಮ್ಮ ನನ್ನಿಂದ ನಿಮಗೆ ಹೆಸರು ಕೆಡ್ತಾ ಇದೆ, ಬೇಡ ನಾನೆಲ್ಲ ವಿಡ್ರಾ ಮಾಡ್ತೀನಿ ಅಂತ ಮಾಡಿಬಿಟ್ಟು ತನಿಖೆ ಕೊಟ್ಟಿದ್ದಿದ್ರೆ ಅವತ್ತು ಯಾಕೆ ನಡ್ಕೊಳ್ಳಿಲ್ಲ? ಇವತ್ತು ನನ್ನ ಇ ಡಿ ಎಂಟ್ರ್ ಆದಮೇಲೆ ಯಾಕೆ ನಡ್ಕೊಂಡ್ರೆ? ಯಾಕೆ ಹೈಕೋರ್ಟಿನ ತೀರ್ಪಿನ ವಿರುದ್ಧ ಇನ್ನೂ ಮೇಲ್ಮನವಿ ಸಲ್ಸಕ್ಕೆ ಹೋಗಿಲ್ಲ ನೀವು? ಎಲ್ಲೋ ಒಂದು ಕಡೆ ಅಭಿಷೇಕ್ ಮನು ಸಿಂಘ್ವಿ ಬಂದರು, ನಿಮ್ಮ ಕಪಿಲ್ ಸಿಬಾಲ್ ಬಂದರು, ರವಿವರ್ಮ ಕುಮಾರ್ ಬಂದರು, ನಿಮ್ಮ ಯಾವ ಕೇಸನ್ನು ಅವರು ದಡ ಮುಟ್ಸೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಫ್ಯಾಕ್ಟ್ಸ್ ವೀಕ್ ಇತ್ತು. ನಿಮ್ಮ ವಿರುದ್ಧ ನೀವೇನು ಅಂದ್ಕೊಂಡಿದ್ರೆ ನಮ್ಮ ಪರವಾದಂದರೆ ನಿಜವಾದಂಥ ಬಲವಾದಂಥ ಫ್ಯಾಕ್ಟ್ಸ್ ಪರನೇ ತೀರ್ಪು ಬರಬೇಕಾಗಿತ್ತು. ಯಾರೂ ನಿಮ್ಮ ಕೈಲಿ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಯಾಕೆಂದರೆ ದಾಖಲೆಗಳು ನಿಮ್ಮ ವಿರುದ್ಧವಾಗಿತ್ತು. ಹಾಗಾಗಿ ನೆನ್ನೆ ಬರೆದಿದ್ದಾರೆ, ವಾಪಸ್ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಕವಡೆ ಕಿಮ್ಮತ್ತು ಇಲ್ಲ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ.
ಇದಿಷ್ಟು ಶಾಸಕ ಶ್ರೀವತ್ಸ ಅವರ ಮಾತುಗಳು. ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ಜೊತೆಗೆ ದಸರಾದ ಕಾರ್ಯಕ್ರಮದ ಕೂಡ ಭಾಗಿಯಾಗಬಾರ್ದು. ಇದೆಲ್ಲದರ ಹೊರತಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಆಗಿರುವಂತಹ ಏನು ಈಗಾಗಲೇ ಸೈಟ್ಗಳ ಪಡ್ಕೊಂಡಿದ್ದಾರೆ, ಅವರು ಮತ್ತೊಬ್ಬರಿಗೆ ಪರಭಾರೆಯನ್ನು ಮಾಡೋದನ್ನ ನಿಲ್ಲಿಸಬೇಕು ಅನ್ನೋ ಮಾತುಗಳು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರಹಳ್ಳಿ, republic Kannada, ಮೈಸೂರು.
ಎಲ್ಲ ಬೆಳವಣಿಗೆಗಳ ನಡುವೆ ವಿರೋಧ ಪಕ್ಷದವರ ಮಾತು ಕೂಡ ಬಹಳ ಇಂಟ್ರೆಸ್ಟಿಂಗ್ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ದಸರಾದಲ್ಲಿ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಭಾಗವಹಿಸೋದು ಅನುಮಾನ ಅಂತ, ಅಷ್ಟರೊಳಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ ಶ್ರೀವತ್ಸ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ಫ್ಯಾಕ್ಟ್ ಈ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರು ಶುರುವಿನಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಒಂದಷ್ಟು ದಾಖಲೆಗಳನ್ನ ಹೊರಗಿಟ್ಟು ಇಂಥದ್ದೊಂದು ಹಗರಣ ನಡೆದಿದೆ, ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರವೂ ಇದೆ ಅಂತ ಹೇಳಿ ಮಾತನಾಡಿದವರ ಪೈಕಿ ಮೊದಲಿಗರು ಬಿಜೆಪಿಯ ಶಾಸಕ ಶ್ರೀವತ್ಸ ಅವರು. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡ್ಲಿ ಅಂತ ಆಗ್ರಹಿಸಿದ್ದಾರೆ.
ಆರಂಭದಿಂದ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದ್ರಿ ಸರ್, ಇವತ್ತೆಲ್ಲ ಒಂದು ಕಡೆ ಜಯ ಸಿಕ್ಕಿದೆ ಸರ್.
ಜಯ ಸಿಕ್ಕಿದೆ ಅನ್ನೋದಕ್ಕಿಂತ ತಡವಾಗಿ ನಾವು ಹೇಳಿರೋ ಅಂಶಗಳಿಗೆ ಮುಖ್ಯಮಂತ್ರಿಗಳ ಮನೆಯವರು ಸ್ಪಂದಿಸಿದ್ದಾರೆ. ನಾನೀಗ ಮಾಧ್ಯಮಕ್ಕೆ ನಾನು ವಿಶೇಷವಾಗಿ ನಿಮ್ಮ ಚಾನಲ್ಗೆ ಧನ್ಯವಾದ ಹೇಳಲೇಬೇಕು. ಎಳೆ ಎಳೆಯಾಗಿ ವಾರಗಟ್ಟಲೆ ಇದನ್ನು ಧಾರಾವಾಹಿ ಥರ ಇದನ್ನು ಟೆಕ್ನಿಕಲ್ ಕಮಿಟಿ ರಿಪೋರ್ಟನ್ನು ಹೊರಗೆ ತಂದ್ರಿ. ಎಲ್ಲದರ ಪರಿಣಾಮ ಮೂರು ತಿಂಗಳು ಬೇಕಾಯ್ತಾ ಸರ್ ಹದಿನಾಲ್ಕು ಸೈಟ್ ವಾಪಸ್ ಕೊಡೋಕ್ಕೆ? ಅರವತ್ತೆರಡು ಕೋಟಿ ಕೇಳಿದ್ದೆಲ್ಲೋಯ್ತು ಹಂಗಾದ್ರೆ? ಐವತ್ತಾರು ಕೋಟಿ ಹೆಚ್ಚುವರಿ ಪಡೆದಿದ್ದಾರೆ ಅಂತ ಕೋರ್ಟ್ ಅಬ್ಸರ್ವೇಷನ್ ಇದೆಯಲ್ಲ, ಅದೆಲ್ಲಿಗೆ ಹೋಗುತ್ತೆ ಹಂಗಾದ್ರೆ? ಒಟ್ಟಾರೆ ಗೋಜಲ್ ಮಾಡ್ಕೋತಿದ್ದಾರೆ, ಅವರ ಕಾಲಿನ ಮೇಲೆ ಅವರೇ ಕಲ್ಲೆತ್ತಾಕೋತಾ ಇದ್ದಾರೆ.
ನಿನ್ನೆ ಎರಡು ಪತ್ರ ಬರೆದಿದ್ದಾರೆ, ಒಂದು ಮೂಡಾಗೆ, ಮತ್ತೊಂದು ಭಾವನಾತ್ಮಕವಾದಂತಹ ಪತ್ರ. ನನ್ನ ಪತಿ ಅದು ನಲವತ್ತು ವರ್ಷಗಳಿಂದ ಯಾವುದೇ ರೀತಿಯಾದಂತಹ ಕಪ್ಚಿಕೆಯನ್ನು ತಗೊಂಡಿರಲಿಲ್ಲ, ಈ ಒಂದು ಪ್ರಕರಣದ ತೊಂದರೆ ಆಗೋದಾದ್ರೆ ನಾನು ವಾಪಸ್ ಕೊಡ್ತೇನೆ ಅನ್ನುವಂಥ ಭಾವನಾತ್ಮಕ ಪತ್ರವನ್ನು ಬರೆದು ವಾಪಸ್ ಕೊಡ್ತಾ ಇರುವಂಥದ್ದು.
ಯಾರು ಬರೆಸಿರೋದು ಇವ್ರ ಹತ್ರ? ಯಾಕೆ ಹಂಗಾದರೆ ಸ್ವಂತ ಹ್ಯಾಂಡ್ ರೈಟಿಂಗಲ್ಲಿ ಯಾಕೆ ಬರೀಲಿಲ್ಲ? ನಾನು ಹೇಳೋದು ಮೇಡಮ್ ಅವ್ರ ಬಗ್ಗೆ ಅಪಾರ ಗೌರವ ಇದೆ, ಒಂದು ಹೆಣ್ಮಗಳು ಯಾವತ್ತೂ ಹೊರಗೆ ಬಂದಿರಲಿಲ್ಲ. ಆದರೆ ಈ ಥರ ಪ್ರಕರಣ ಬಂದು ಮೂರು ತಿಂಗಳಾಯ್ತಲ್ಲ, ಯಾಕೆ ಸುಮ್ಮನಿದ್ರು ಮೂರು ತಿಂಗಳಿಂದ? ಮೊದಲನೇ ದಿವಸನೇ ಇಲ್ಲ ರೀ, ನಿಮ್ಮ ನನ್ನಿಂದ ನಿಮಗೆ ಹೆಸರು ಕೆಡ್ತಾ ಇದೆ, ಬೇಡ ನಾನೆಲ್ಲ ವಿಡ್ರಾ ಮಾಡ್ತೀನಿ ಅಂತ ಮಾಡಿಬಿಟ್ಟು ತನಿಖೆ ಕೊಟ್ಟಿದ್ದಿದ್ರೆ ಅವತ್ತು ಯಾಕೆ ನಡ್ಕೊಳ್ಳಿಲ್ಲ? ಇವತ್ತು ನನ್ನ ಇ ಡಿ ಎಂಟ್ರ್ ಆದಮೇಲೆ ಯಾಕೆ ನಡ್ಕೊಂಡ್ರೆ? ಯಾಕೆ ಹೈಕೋರ್ಟಿನ ತೀರ್ಪಿನ ವಿರುದ್ಧ ಇನ್ನೂ ಮೇಲ್ಮನವಿ ಸಲ್ಸಕ್ಕೆ ಹೋಗಿಲ್ಲ ನೀವು? ಎಲ್ಲೋ ಒಂದು ಕಡೆ ಅಭಿಷೇಕ್ ಮನು ಸಿಂಘ್ವಿ ಬಂದರು, ನಿಮ್ಮ ಕಪಿಲ್ ಸಿಬಾಲ್ ಬಂದರು, ರವಿವರ್ಮ ಕುಮಾರ್ ಬಂದರು, ನಿಮ್ಮ ಯಾವ ಕೇಸನ್ನು ಅವರು ದಡ ಮುಟ್ಸೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಫ್ಯಾಕ್ಟ್ಸ್ ವೀಕ್ ಇತ್ತು. ನಿಮ್ಮ ವಿರುದ್ಧ ನೀವೇನು ಅಂದ್ಕೊಂಡಿದ್ರೆ ನಮ್ಮ ಪರವಾದಂದರೆ ನಿಜವಾದಂಥ ಬಲವಾದಂಥ ಫ್ಯಾಕ್ಟ್ಸ್ ಪರನೇ ತೀರ್ಪು ಬರಬೇಕಾಗಿತ್ತು. ಯಾರೂ ನಿಮ್ಮ ಕೈಲಿ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಯಾಕೆಂದರೆ ದಾಖಲೆಗಳು ನಿಮ್ಮ ವಿರುದ್ಧವಾಗಿತ್ತು. ಹಾಗಾಗಿ ನೆನ್ನೆ ಬರೆದಿದ್ದಾರೆ, ವಾಪಸ್ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಕವಡೆ ಕಿಮ್ಮತ್ತು ಇಲ್ಲ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ.
ಇದಿಷ್ಟು ಶಾಸಕ ಶ್ರೀವತ್ಸ ಅವರ ಮಾತುಗಳು. ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ಜೊತೆಗೆ ದಸರಾದ ಕಾರ್ಯಕ್ರಮದ ಕೂಡ ಭಾಗಿಯಾಗಬಾರ್ದು. ಇದೆಲ್ಲದರ ಹೊರತಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಆಗಿರುವಂತಹ ಏನು ಈಗಾಗಲೇ ಸೈಟ್ಗಳ ಪಡ್ಕೊಂಡಿದ್ದಾರೆ, ಅವರು ಮತ್ತೊಬ್ಬರಿಗೆ ಪರಭಾರೆಯನ್ನು ಮಾಡೋದನ್ನ ನಿಲ್ಲಿಸಬೇಕು ಅನ್ನೋ ಮಾತುಗಳು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರಹಳ್ಳಿ, republic Kannada, ಮೈಸೂರು.